Hi everyone, welcome to my YouTube channel. ಇವತ್ತಿನ ಮುದ್ದು ಸೊಸೆ ಧಾರಾವಾಹಿ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಶಿವರಾಮೇಗೌಡರು ಹೇಳ್ತಾರೆ, ಮೋಹನ ಅವ್ರ ನಂಬಿಕೆಯಂತೆ ಮಗು ಯಾವುದೇ ರೀತಿ ತೊಂದರೆ ಇಲ್ದಂಗೆ ಹುಟ್ಬಿಟ್ರೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ನನ್ನ ಕ್ಷಮಿಸ್ಬಿಡ್ರಿ, ನೀವು ಆಸೆ ಮಡ್ಕೊಂಡಿರಂಗೆ ಹೊಟ್ಟೆಯಲ್ಲಿ ನಮ್ಮ ವಂಶದ ಕುಡಿನೇ ಇಲ್ಲ ಅಂತ ಮೋಹನ್ ಅವರು ಮಾತಾಡ್ಕೊತಾರೆ ಮನಸ್ಸಲ್ಲಿ. ನೋಡಪ್ಪ, ಪೂಜೆ ಮುಗಿದ್ಮ್ಯಾಕೆ ಇಲ್ಲಿ ಮಾಡಿರೋ ಪ್ರಸಾದನ ಉಂಡು ಹೋಗೋದು ನಮ್ಮೂರಿನ ಪದ್ಧತಿ ಅಂತ ತಾಯವ್ವ ಅವ್ರು ಕೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಸಂದಾಗೆ ಇತ್ತಲ್ಲ, ತಿಂದ್ವಲ್ಲ, ದ್ಯಾವ್ರ ಪ್ರಸಾದನ ಯಾರಾದರೂ ಬ್ಯಾಡ ಅಂದಾರೆ ಅಂತ ಹೇಳ್ತಾರೆ. ಹೌದು ಸಾಹೇಬ್ರೆ, ನೀವು ಮುದ್ದೆ ಊಟ ಮಾಡಿದ್ದು ಬಹು ಸಂತೋಷ ಆಯಿತು ಅಂತ ಬ್ಯಾಡ್ರಾಯರು ಹೇಳ್ತಾರೆ. ನೋಡಿ, ನಮ್ಮ ಕಡೆ ಮಾಡೋದು ಮುದ್ದೆ ಊಟನೇ, ನೀವು ಮುದ್ದೆ ಊಟನೇ ಮಾಡಿದ್ದೀರಿ, ಬಹು ಸಂದಾಗಿತ್ತು. ಈ ಮುದ್ದೆ ಊಟ ಇದೆ ನೋಡಿ, ಅದು ರೊಟ್ಟೆಗೆ ಯಾವತ್ತಿದ್ರೂ ತಾಕತ್ತನೆಯ, ಅದನ್ನು ತಿಂದೆ ನಮಗೆ ದಿನನೇ ಪೂರ್ತಿ ಆಗಕ್ಕಿಲ್ಲ ಅಂತ ಊಟವ ಯಾರಾನು ಬೇಡ ಅಂದಾರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಂದಂಗೆ ನಿಮ್ಮ ಊರಿಗೆ ಬಂದದ್ದು ನನಗೆ ಶಾನೆ ಸಂತೋಷ ಆಯಿತು. ಅದ್ರಾಗೂ ನಮ್ಮ ವಂಶದ ಕುಡಿಗೋಸ್ಕರ ನೀವು ಪೂಜೆ ಮಾಡಿದ್ದು ನನ್ನ ಮನ್ಸು ತುಂಬಿ ಬಂತು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಧಿಕಾರ ಕಳ್ಕೊತೀವಿ ಅನ್ನೋ ಭಯಕ್ಕೆ ನಮ್ಮ ಊರ ಕಡೆಗೆ ತಲೆ ಹಾಕಕ್ಕೂ ಅಧಿಕಾರಿಗಳು ಹೆದರ್ಕೋತಾರೆ. ಅಂಥದ್ರಲ್ಲಿ ನೀವು ನಮ್ಮ ಊರಿಗೆ ಬಂದು ನಿಮ್ಮ ಸೊಸೆ ಕೈಲಿ ಪೂಜೆ ಮಾಡಿಸಿದ್ಕೆ ನನಗೆ ಶಾನೆ ಸಂತೋಷ ಆಯಿತು ಕಣಪ್ಪ. ಆ ತಾಯಿ ನಿಮಗೆ ಒಳ್ಳೇದು ಮಾಡಲಿ ಅಂತ ತಾಯವ್ವ ಅವರು ಹೇಳ್ತಾರೆ. ಇನ್ಮೇಕಾದರೂ ಆ ಕಳಂಕವ ದೂರ ಮಾಡುವಂತ ಆ ತಾಯಿ ತವ ನಾನು ಬೇಡ್ಕೊತೀನಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನಾವಿನ್ ಬರೋದೇ ಅಂತ ಶಿವರಾಮೇಗೌಡರು ಹೇಳಿದಾಗ ಬ್ಯಾಡ್ರಾಯರು ಹೇಳ್ತಾರೆ, ಸರಿ ಗೌಡ್ರೆ, ನಿಮ್ಮಂಥವ್ರು ನಮಗೆ ಮಂತ್ರಿಯಾಗಿ ಬಂದಿರೋದು ನಮ್ಮ ಪುಣ್ಯ. ಆ ಚಿಕ್ಕು ದೇವಿ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಲಿ, ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಮಗ bhadra, ಅವ್ರು ಹೇಳ್ದಂಗೆ ಇವತ್ತು ರಾತ್ರಿ ಇಲ್ಲೇ ತಂಗಿದ್ದು ಒತ್ತಾರಕ್ಕೆ ಬನ್ನಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಡವಿ ಸ್ವಾಮಿಗಳು ಹೇಳಿದ್ದನ್ನು ನೆನ್ಪು ಮಾಡಿಕೊಂಡು ಶಿವರಾಮೇಗೌಡರು ಮಗ bhadra ಹುಷಾರು ಅಂತ ಹೇಳ್ತಾರೆ. ಇದೇನಪ್ಪಯ್ಯ ಒಳ್ಳೆ ಮಗಿಗೆ ಹೇಳ್ದಂಗೆ ಇದು ಹೇಳ್ತಾ ಇದೀಯ ಅಂತ bhadra ಅವ್ರು ಕೇಳ್ತಾರೆ. ನೀನು ನನ್ನ ಪ್ರಾಣ ಕಣ್ಲ, ನಿನಗೆ ಹೊಸಿ ಏನಾದರೂ ನನಗೆ ತಡ್ಕೊಳಕ್ಕಾಗಕ್ಕಿಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. vidya, bhadra ಹುಷಾರು ಅಂತ ಮೋಹನ್ ಅವರು ಹೇಳಿ ಹೊರಟ್ಬಿಡ್ತಾರೆ. ಏ vidya, ಹೊತ್ತು ಮುಳುಗಿದ ಮ್ಯಾಕೆನೆ ನಿಮ್ಮನ್ನ ಮಲ್ಗ ಕೋಣೆಗೆ ಕಳಿಸೋದು, ಅಲ್ಲಿಗಂಟ ನೀವು ಗುಡಿ ಹಟ್ಟಿತವ ಇರಬೇಕು ಅಂತ ತಾಯಿಯವರು ಹೇಳ್ತಾರೆ. ಅದಕ್ಕೇನಂತೆ ಇರುವ ಬಿಡಿ, ಇಲ್ಲಿ ವಾತಾವರಣನೂ ಸಂದಾಗದೆ ಅಂತ bhadra ಅವ್ರು ಹೇಳ್ತಾರೆ. ಸರಿ ಹಂಗಾರೆ ನಾವು ಆಮ್ಯಾಕ್ ಬರ್ತೀವಿ ಅಂತ ತಾಯಿಯವರು ಹೇಳ್ತಾರೆ. vidya ಸೈಲೆಂಟ್ ಆಗಿರೋದನ್ನ ನೋಡಿ bhadra ಅವ್ರು ಕೇಳ್ತಾರೆ, ಯಾಕೆ ಒಂಥರ ಇದಿ, ಆ ಪೂಜೆ ಮಾಡಬೇಕಾದ್ರೂ ಏನೋ ಕಳ್ಕೊಂಡವ್ರ ಥರ ಪೂಜೆ ಮಾಡ್ತಾ ಇದ್ದಿ, ಯಾಕೆ ಏನು ಸಮಾಚಾರ ಅಂತ ಕೇಳ್ತಾರೆ bhadra ಅವರು. ಅಯ್ಯೋ ಹಂಗೇನಿಲ್ಲ ಗೌಡ್ರೆ, ಹೊಸ ಜಾಗ ಅಲ್ವೇ, ಅದಕ್ಕೆ ಹಂಗೆ ಅನಿಸ್ತಾ ಇದೆ ಆಟೆಯ ಅಂತ vidya ಅವ್ರು ಹೇಳ್ತಾರೆ. ಹಂಗಾದ್ರೆ ಸರಿ, ಅದನ್ನ ಬಿಟ್ಟು ಬೇರೆ ಏನಾದರೂ ಇದ್ರೂ ನಂತವ ಹೇಳು ಅಂತ bhadra ಅವ್ರು ಹೇಳ್ತಾರೆ. ಸರಿ ಗೌಡ್ರೆ, ಗೊತ್ತಿದ್ರು ನಿಮ್ಮ ನಂಬಿಕೆಗೆ ದ್ರೋಹ ಮಾಡ್ತಾ ಇದ್ದೀನಿ, ಈ ಒದ್ದಾಟ ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ ಅಂತ ಮನ್ಸೊಳಗೆ ಅನ್ಕೊಂತಾರೆ vidya ಅವರು. ತಾಯಿಯವರು ಹೇಳ್ತಾರೆ, vidya ಅಣ್ಣ, ನಿಮಗೆ ಮಲ್ಕೊಳ್ಳೋಕ್ಕೆ ಕೋಣೆ ವ್ಯವಸ್ಥೆ ಆಗದೆ, ಆದರೆ ಅದರೊಳಕ್ಕೆ ಚಾಪೆ ಮಾತ್ರ ಅದೇ. ಇವತ್ತು ನೀವು ಆ ಚಾಪೆ ಮೇಲೇ ಮಲ್ಕೋಬೇಕು, ಏನು ಕಷ್ಟ ಆಗಕ್ಕಿಲ್ವೇ ಅಂತ ಕೇಳ್ತಾರೆ. ನನ್ನ ಮಗ ಆರೋಗ್ಯವಾಗಿ ಹುಟ್ಟಬೇಕನ್ನೋದು ನನ್ನ ಕೋರಿಕೆ, ಅದಕ್ಕೋಸ್ಕರ ನಾನೇನು ಬೇಕಾದರೂ ಮಾಡ್ತೀನಿ. ಅಂಥದ್ರಲ್ಲಿ ಒಂದಿನ ಚಾಪೆ ಮೇಲೆ ಮಲ್ಕೊಳ್ಳೋಕ್ಕೆ ಆಗಕ್ಕಿಲ್ವೇ? ಮಲ್ಕತ್ತೀನಿ ಬಿಡಿ ಅಂತ bhadra ಹೇಳ್ತಾರೆ. ಹುಟ್ಟೋ ಮಗಿ ಮೇಲೆ ಆಟೊಂದು ಪ್ರೀತಿ ಮಾಡ್ಕೊಂಡಿದ್ಯಲ್ಲಪ್ಪ ಅಂತ ತಾಯವ್ವ ಕೇಳ್ತಾರೆ. ನೀವು ಹೊಂಡಕ್ಕೆ ಮುಂಚೆ ದೇವಿಗೆ ಕೈ ಮುಗಿದು ಹೋಗಿ. ಆಮೇಲೆ ತಾಯವ್ವ ಅಂತ ಒಬ್ಬರು ಬಂದಾಗ ತಾಯವ್ವರು ಹೇಳ್ತಾರೆ, ಇದ್ಯಾಕ್ಲ ಈಟೊತ್ತಿನಲ್ಲಿ ಹಿಂಗೆ ಓಡ್ ಬಂದು, ಹಿಂಗೆ ಬಸ್ರಿ ಹೆಂಗಸನ್ನ ಕರ್ಕೊಂಡು ಏನಾಯಿತು? ತಾಯವ್ವ, ಅದು ನಾನು ಕಾವಲು ಕಾಯೋಕ್ಕೆ ಅಂತ ಕಾಡಿಗೆ ಹೋಗಿ ಹಿಂದಕ್ಕೆ ನೋಡಿದಾಗ ಚಂದ್ರಿಕೆನ ಹೂ ಸಿಕ್ತು, ಅದನ್ನು ಕಿತ್ಕೊಂಬಂದೀವ್ನಿ. ಆ ವ್ಯಕ್ತಿ ಹೇಳಿದ ಮಾತನ್ನು ಕೇಳಿ ಈ ಕಡೆ ಬ್ಯಾಡ್ರಾಯರು ಹೇಳ್ತಾರೆ, ತಾಯವ್ವ ಇದು ನಿಜವಾಗ್ಲೂ ಚಂದ್ರಿಕೆ ಹೂವೇ, ನೀವು ಹೊತ್ತು ಮುಳುಗಿದ ಮೇಲೆ ನೋಡ್ದ ಇಲ್ವಾ ಅಂತ ಕೇಳ್ತಾರೆ ಬ್ಯಾಡ್ರಾಯರು. ಹೊತ್ತು ಮುಳುಗಿ ಚಂದ್ರ ಬಂದುಬಿಟ್ಟಿದ್ದ, ಆ ಬೆಳಕಲ್ಲೆಯ ನನಗೆ ಈ ಹೂವು ಕಂಡಿದ್ದು ಅಂತ ಹೇಳ್ತಾರೆ ಆ ವ್ಯಕ್ತಿ. ಆಗ ತಾಯವ್ವ ಹೇಳ್ತಾರೆ, ಒಳ್ಳೇದೇ ಆಯಿತು ಬಿಡು, ನನಗೆ ಯಾವಾಗಲೂ ಹೆಣ್ಮಗು ಬೇಕು ಅಂತ ಕೇಳ್ಕೊತಾ ಇದ್ದೆಲ್ಲ, ಅದಕ್ಕೆ ಆ ತಾಯಿ ನಿನಗೆ ಕಣ್ಬಿಟ್ಬಿಟ್ಟಾಳೆ, ಒಂದು ದೇವಿ ತವ ಇಟ್ಟು ಪೂಜೆ ಮಾಡು ಅಂತ ಹೇಳ್ತಾರೆ. ಆ ವ್ಯಕ್ತಿ ತಂದಿರೋ ಚಂದ್ರಿಕೆ ಹೂವನ್ನು ದೇವಿ ಮುಂದೆ ಇಟ್ಟು ಪೂಜೆ ಮಾಡ್ತಾನೆ. ಆಗ ತಾಯವ್ವ ಅವ್ರು ಹೇಳ್ತಾರೆ, ಆ ದೇವಿ ನಿನಗೆ ಅನುಗ್ರಹ ಮಾಡಿದಳೆ, ಈ ಕಿತ್ತ ನೀನು ಖಂಡಿತ ಬಯಸ್ದಾಗೆ ಹೆಣ್ಮಗು ಆಗೋದು. ಆಗ bhadra ಅವರು ಶಾಕಾಗಿ ಕೇಳ್ತಾರೆ, ತಾಯವ್ವ ಈ ಚಂದ್ರಿಕೆ ಕಿರಣ ಹೂವು, ಈ ಮಣ್ಣಲ್ಲಿ ದೀಪ ಹಚ್ಚೋದು ಇದೆಲ್ಲ ಏನು? ಅದು ಹೆಣ್ಮಗ ಅಂತ ಹೇಳ್ತಾ ಇದ್ರಲ್ಲ, ಅದು ಏನು ಅಂತವ ಒಸಿ ವಿವರವಾಗಿ ಹೇಳಿ ಅಂತ bhadra ಅವ್ರು ಕೇಳ್ತಾರೆ. ಅದೇನಿಲ್ಲಪ್ಪ, ಈ ಚಂದ್ರಕಿರಣ ಹೂವದಲ್ಲ ಶಾನೆ ಅಪರೂಪಕ್ಕೆ ಕಣ್ಣಿಗೆ ಬೀಳ್ತದೆ, ಅದಕ್ಕೆ ಆ ದೇವಿ ಅನುಗ್ರಹ ಇರಬೇಕು. ನೋಡ್ದವರೆಲ್ಲ ಕಿತ್ಕೊಂಬರಕ್ಕಾಗಕ್ಕಿಲ್ಲ, ಹಾಗೆ ಕಿತ್ಕೊಂಬಂದ್ರೂ ದೀಪ ಉರಿಯೋದಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ಆ ಮಣ್ಣಿನ ದೀಪ ಹುರಿದ್ರೆ ಹೆಣ್ಮಗ ಆಯ್ತದೆ ಅನ್ನೋ ನಂಬಿಕೆ ಅಂತ ಹೇಳ್ತಾರೆ ತಾಯವ್ವ ಅವರು. ಚಂದ್ರಕಿರಣ ಹೂವನ್ನು ಕಿತ್ಕೊಂಬಂದು ಪೂಜೆ ಮಾಡಿ ದೀಪ ಹಚ್ಚಿದಾಗ ನಮ್ಮವ್ವ ಹೆಣ್ಮಗುನೇ ಕೊಟ್ಟವಳೆ ಹಾಗಂತ ತಾಯವ್ವ ಹೇಳಿದಾಗ bhadra ಮನ್ಸೊಳಗೆ ಅನ್ಕೊಂತಾರೆ, ಹಂಗಾರೆ ನಾನು ಕಾಡ್ಗೆ ಹೋಗಿ ಚಂದ್ರಕಿರಣ ಹೂವನ್ನು ಕಿತ್ಕೊಂಬಂದು ದೇವಿ ಮುಂದ್ಗುಟ್ಟೆ ದೀಪ ಹಚ್ಚಿದ್ರೆ ನಮಗೂ ಹೆಣ್ಮಗ ಆಯ್ತದೆ, ನಮ್ಮವ್ವನೇ ಮತ್ತೆ ಹುಟ್ಟು ಬರ್ತಾಳೆ ಅಂತ ಮನ್ಸಲ್ಲಿ ಅನ್ಕೋತಾರೆ. ಸರಿ ಕಣಪ್ಪ, ನೀನು ನಿನ್ನ ಹೆಂಡ್ರನ್ನ ಕರ್ಕೊಂಡೋಗಿ ಹುಷಾರಾಗಿ ಮಲ್ಕೊಳಪ್ಪ ಅಂತ ತಾಯವ್ವ ಅವ್ರು ಹೇಳ್ತಾರೆ. ಇಲ್ಲಿ ಆನೆ ಕಾಟ ಇದೆ, ಹೊತ್ತು ಹುಟ್ಟೋ ಗಂಟ ಆಚೆಗೆ ಬರಕ್ ಹೋಗಬೇಡಿ ಅಂತ ಹೇಳ್ತಾರೆ. ಈ ಕಡೆ ಕಾವಲ್ಗಾರ ಇದೇನು ಚಳಿ ಕೊರಿತಾ ಇದೆಯಪ್ಪ, ಬೆಳಗ್ಗೆ ಗಂಟ ಹೆಂಗೆ ಕಾವಲು ಕಾಯೋದು ಅಂತ ಮಾತಾಡ್ಕೋತಾ ಇರ್ತಾರೆ. ಇವತ್ತೇ ಬೀಳ್ಬೇಕಾ ಪಾಳ್ಯ ನನಗೆ, ಏನು ಮಾಡೋದು, ರಗ್ಗು ಹೊಚ್ಕೊಂಡು ಆರಾಮಾಗಿ ಮಲ್ಕೊಳ್ಳೋಣ ಅಂದರೆ ಈ ಆನೆ ಯಾವಾಗ ಬರ್ತದೋ ಗೊತ್ತಿಲ್ಲ. ಆನೆ ಬಂದಾಗ ಪೀಪಿ ಬೇರೆ ಊದಬೇಕು, ಅದೇನು ಕರ್ಮನೋ ನಮ್ಮ ಹಳ್ಳಿಗೆ. ಶಾನೆ ಹೆದರ್ಕೊಂಡು ಜೀವನ ಮಾಡಬೇಕಲ್ಲ.
ಹೆಂಗಿದ್ರು ತಂದಿದ್ದೀನಿ, ಏರಿಸ್ಕೊಂಡ್ಬಿಟ್ಟು ಬೆಚ್ಚಗೆ ಕುತ್ಕೊಳ್ಳೋಣ ಅಂತ ಕಾವಲ್ಗಾರ ಮಾತಾಡ್ಕೋತಾರೆ. ಕಾಡಲ್ಲಿ ಆನೆ ನೋಡಿದರೆ ಚೀರ್ತಾ ಇರುತ್ತೆ. ಈ ಕಡೆ ನೋಡಿದರೆ bhadra ಅವರು ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಚಂದ್ರಕಿರಣ ಹೂವನ್ನು ಕಿತ್ಕೊಂಡ್ಬಂದು ದೇವಿ ಮುಂದೆ ಇಟ್ಟು ದೀಪ ಹಚ್ಚಿದಾಗ ಹೆಣ್ಮಗು ಆಗುತ್ತೆ ಅನ್ನೋದನ್ನು ನೆನ್ಪು ಮಾಡ್ಕೊಂಡು ಕೂತಿರ್ತಾರೆ. bhadra ಅವ್ರನ್ನ ನೋಡಿ vidya ಅವರು ಹೇಳ್ತಾರೆ, ಯಾಕೆ ಗೌಡ್ರೆ ನಿದ್ದೆ ಬರ್ತಾ ಇಲ್ವಾ, ಏನೋ ಯೋಚನೆ ಮಾಡೋ ಥರ ಇದೆ. ಅದೇ ಚಂದ್ರಕಿರಣ ಹೂ ಬಗ್ಗೆ ತಾಯವ್ವ ಹೇಳಿದ್ಲಲ್ವೇ, ಅದನ್ನು ನಾನು ಕಾಡಿಗೆ ಹೋಗಿ ಕಿತ್ಕೊಂಬಂದರೆ ತಾಯವ್ವ ಹೇಳ್ದಂಗೆ ನಿನ್ನ ಹೊಟ್ಟೆಲಿ ನಮ್ಮವ್ವ ಹುಡ್ತಾಳಲ್ವೇ ಹಾಗಂತ bhadra ಅವರು ಹೇಳಿದಾಗ vidya ಅವರು ತನ್ನ ತಾಯಿ ರತ್ನ ಅವರು ನಿನ್ನ ಹೊಟ್ಟೆಯಲ್ಲಿ ಮಗು ಇಲ್ಲ ಅಂತ ಹೇಳಿದ್ದನ್ನು ನೆನ್ಪು ಮಾಡಿಕೊಂಡು ಸೈಲೆಂಟ್ ಆಗಿಬಿಡ್ತಾರೆ vidya ಅವರು. ಹೂವಲ್ಲ, ದ್ಯಾವರೇ ಬಂದು ನಿಮ್ಮ ಆಸೆನ ಪೂರ್ತಿ ಮಾಡೋಕ್ಕಾಗಲ್ಲ ಅಂದ್ಮ್ಯಾಕೆ ಇದನ್ನು ಮುಂದುವರ್ಸೋದು ಸರಿ ಅಲ್ಲ ಅಂತ ಮನಸ್ಸೊಳಗೆ ಅನ್ಕೊತಾರೆ. ಇಲ್ಲ, ಈ ವಿಷಯನ ಮುಚ್ಚಿಟ್ಟು ಅದರಿಂದ ಇನ್ನೊಂದು ಅನಾಹುತ ಆಗೋದು ಬೇಡ vidya ಅವರು ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ bhadra ಅವರು ಹೇಳ್ತಾರೆ, ಇದೇನಿದು ಗರ ಬರಡ್ದಂಗೆ ಕುತ್ಕೊಂಡ್ಬಿಟ್ಟೆ, ನಿನಗೆ ಹೆಣ್ಮಗ ಆಗೋದು ಇಷ್ಟ ಇಲ್ವೇ? ಗೌಡ್ರೆ, ನಾನು ಒಂದು ಮಾತು ಹೇಳ್ತೀನಿ, ಕೋಪ ಮಾಡ್ಕೋಬೇಡಿ ಹಾಗಂತ vidya ಅವ್ರು ಕೇಳಿದಾಗ bhadra ಅವರು ಹೇಳ್ತಾರೆ, ಅದೇನು ಹೇಳು ಅಂತ. ಗೌಡ್ರೆ, ನೀವು ಮಗು ಬಗ್ಗೆ ಇಟ್ಟೆಲ್ಲ ಆಸೆ ಕನಸು ಮಡ್ಕೊಂಡಿದ್ದೀರಾ, ಅದೇನಾದರೂ ಕೈಗೂಡದೆ ಹೋದರೆ ಅಂತ vidya ಅವ್ರು ಕೇಳಿದಾಗ bhadra ಅವ್ರ ಕೋಪ ಬಂದು ಹೇಳ್ತಾರೆ, ಏನು ಮಾತು ಅಂತ ಆಡ್ತಾ ಇದ್ದೀ, ಅವ್ವನೇ ನನ್ನ ಮಗಳಾಗಿ ಹುಟ್ಟು ಬರ್ಬೇಕಂತ ಏನೇನೋ ಕನಸು ಕಟ್ಕೊಂಡು ಕಾಯ್ತಾವ್ನಿ, ಒಂದು ವೇಳೆ ಅದೇನೇ ಆಗದೆ ಹೋದರೆ ನಾನು ಅದೇನಾಗ್ತೀನೋ ನನಗೆ ಗೊತ್ತಿಲ್ಲ ಹಾಗಂತ bhadra ಅವ್ರು ಹೇಳಿದಾಗ vidya ಅವ್ರು ಹೇಳ್ತಾರೆ, ಗೌಡ್ರಿ ಒಸಿ ನನ್ನ ಮಾತು ಕೇಳಿ ಅಂತ. ನೋಡು, ಈ ವಿಷಯವಾಗಿ ನಾನು ಯಾರ ಮಾತು ಕೇಳೋಕ್ಕೆ ತಯಾರಿಲ್ಲ. ಅಲ್ಲ, ನೀನು ಹಿಂಗೆ ಸಪ್ಪು ಕೂತಿರೋದು ನೋಡಿದರೆ ನಿನಗೆ ಹೆಣ್ಮಗ ಆಗೋದು ಯಾಕೆ ಇಷ್ಟ ಇಲ್ಲ ಅಂತ ಅನಿಸ್ತದೆ, ಅದಕ್ಕೆ ಆ ಪೂಜೆ ಮಾಡಬೇಕಾದ್ರೂ ಒಂಥರ ಇದ್ದೆ ಹಾಗಂತ bhadra ಅವ್ರು ಕೇಳಿದಾಗ vidya ಅವ್ರು ಹೇಳ್ತಾರೆ, ಗೌಡ್ರಿ ಅದಕ್ಕೆ ಕಾರಣ ಅದಲ್ಲ, ಅದು ಏನು ಅಂದರೆ ನನ್ನ ಹೊಟ್ಟೆಯಲ್ಲಿ ಅಂತ ಹೇಳ್ತಿರುವಾಗ bhadra ಅವ್ರು ಹೇಳ್ತಾರೆ, ಹೆಣ್ಮಗುನೇ ಹುಟ್ಟಬೇಕು, ಅದೇ ನನ್ನ ಆಸೆ ಕನಸು, ಅದಕ್ಕೆ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ bhadra ಅವ್ರು ಹೇಳ್ತಾರೆ. ಗೌಡ್ರೆ, ನಿಮ್ಗೆ ಹೆಂಗೆ ಹೇಳಬೇಕು ಅಂತ ನನಗೆ ಅರ್ಥ ಆಯ್ತಾ ಇಲ್ಲ ಹಾಗಂತ vidya ಅವ್ರು ಹೇಳಿದಾಗ bhadra ಅವ್ರು ಹೇಳ್ತಾರೆ, ನೋಡು, ನಮ್ಮ ಅವ್ವ ಹುಡ್ತಾಳೆ ಅನ್ನೋ ಮಾತು ಬಿಟ್ಟು ಬೇರೆ ಏನೇ ಹೇಳಿದರೂ ನಾನು ಕೇಳೋಕ್ಕೆ ತಯಾರಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ, ನೀನೇನು ಮಾತಾಡೋದು ಬೇಡ, ಸುಮ್ಕೆ ಮಲ್ಕೋ. ನೋಡು, ಇಷ್ಟಾದ್ರೂ ನೀವು ಆಸೆ ಪಟ್ಟಂಗೆ ನಿನಗೊಂದು ಹೆಣ್ಮಗು ಎತ್ಕೊಡ್ತೀನಂತ ಒಂದು ಚೂರಾರ ಹೇಳ್ದ? ಹ್ಞೂ ಹ್ಞೂ ಇರಲಿ ಮಲ್ಕೋ ಅಂತ ಹೇಳ್ತಾರೆ bhadra ಅವರು. ಗೌಡ್ರೆ, ನಿಮ್ಮ ಮನಸ್ಸಲ್ಲಿ ಆಸೆ ಕನಸನ್ನ ಹುಟ್ಟಾಕಿ ಮೋಸ ಮಾಡ್ತಾ ಇದ್ದೀನಿ, ಅದನ್ನು ನಿಮಗೆ ಹೆಂಗೆ ಅರ್ಥ ಮಾಡಿಸ್ಲಿ, ಒಂದು ಅರ್ಥ ಆಯ್ತಾ ಇಲ್ಲ ಅಂತ vidya ಅವ್ರ ಮನಸ್ಸಲ್ಲೇ ಅನ್ಕೋತಾರೆ. ನಿನಗೆ ಹೇಳ್ತಾ ಇರೋದು ಮಲ್ಕೋ ಅಂತ vidya ಅವ್ರಿಗೆ ಹೇಳ್ತಾರೆ. vidya ಮಲ್ಕೊಂಡಾದ್ಮೇಲೆ bhadra ಅವರು ಮನಸ್ಸೊಳಗೆ ಅನ್ಕೊಂತಾರೆ, ಅದೇನೇ ಆಗಲಿ ಕಾಡಿಗೆ ಹೋಗಿ ಆ ಚಂದ್ರಕಿರಣ ಹೂವನ್ನು ಕಿತ್ಕೊಂಬಂದು ದೇವಿ ಮುಂದ್ಗುಟೆ ಇಟ್ಟು ನನಗೆ ಹೆಣ್ಮಗ ಕೊಡವ ಅಂತ ಬೇಡ್ಕೋಬೇಕು ಅಂತ ಅನ್ಕೊಂತಾರೆ ಮನಸ್ಸೊಳಗೆ bhadra ಅವರು. bhadra ಅವರು ದೇವಿ ಹತ್ರ ಬಂದು, ಅಮ್ಮ ಚಿಕ್ಕ ದೇವಿ, ಎದೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ನಮ್ಮ ಅವ್ವನೇ ನನಗೆ ಮಗಳಾಗಿ ಹುಟ್ಟು ಬರಲ್ಲ ಅನ್ನೋ ಭಯ ಕಾಡ್ತಾ ಇದೆ, ಅದಕ್ಕೆ ಇವತ್ತು ರಾತ್ರಿನೇ ಕಾಡ್ಗೋಗಿ ಚಂದ್ರಕಿರಣ ಹೂವು ತಂದು ನಿನ್ನ ಮುಂದೆ ಅರ್ಪಿಸಿ ದೀಪ ಹಚ್ತೀನಿ ತಾಯಿ, ನಿನ್ನ ಮೇಲೆ ಇರೋ ನಂಬಿಕೆಯಿಂದ ನಾನು ಕಾಡ್ಗೆ ಹೋಯ್ತಾವ್ನಿ, ನಾನು ಕಾಡ್ಗೋಗಿ ಬರೋ ಗಂಟ ನನಗೆ ಬೆನ್ಗಾವಲಾಗಿದ್ದು ನನಗೆ ಆ ಹೂವು ಕಾಣಂಗೆ ಮಾಡಿ ನನ್ನ ಕಾಪಾಡವ್ವ ಅಂತ ಬೇಡ್ಕೋತಾರೆ. ನಿನ್ನನ್ನು ನಂಬಿ ನಿರ್ಧಾರ ಮಾಡೀವ್ನಿ, ನನಗೆ ಒಳ್ಳೇದಾಗಂಗೆ ಮಾಡವ್ವ ತಾಯಿ. ದೇವಿಗೆ ಕೈ ಮುಗಿದು ಮುಂದಕ್ಕೆ ಬರ್ತಾರೆ. ಆಗ ಕತ್ಲಲ್ಲಿ ಕಾಡ್ಗೋಗೋ ದಾರಿ ಯಾವುದಂತ ಗೊತ್ತಾಗ್ತಾ ಇಲ್ವಲ್ಲ, ಏನು ಮಾಡೋದು ಇವಾಗ, ಯಾರನ್ನ ಕೇಳೋದು ಅಂತ ಯೋಚನೆ ಮಾಡ್ಕೊಂಡು ಮುಂದೆ ಬರ್ತಾ ಇರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಎದುರಾಗ್ತಾರೆ. ಅಣ್ಣ, ಕಾಡಿಗೆ ಹೋಗ್ಬೇಕಂದ್ರೆ ದಾರಿ ಯಾವ್ದಣ್ಣ ಅಂತ ಆ ವ್ಯಕ್ತಿಗೆ ಕೇಳ್ತಾರೆ bhadra ಅವರು. ಅಣ್ಣ, ನಿನ್ನೆ ಕೇಳ್ತಾ ಇರೋದು, ಕಾಡ್ಗೆ ಹೋಗ್ಬೇಕು, ದಾರಿ ಯಾವುದು ಹೇಳಿ ಅಂತ bhadra ಅವ್ರು ಕೇಳಿದಾಗ ಆ ವ್ಯಕ್ತಿ ಸೈಲೆಂಟಾಗಿ ನಿಂತಿರ್ತಾರೆ. ಆಗ ಈ ಕಡೆ ನೇರವಾಗಿ ಹೋಗ್ಬೇಕು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಅಲ್ಲ, ಇವನೇನು ದಾರಿ ತೋರಿಸಿದ್ನೋ ದಾರಿ ತಪ್ಪಿಸಿದ್ನೋ ಒಂದು ಗೊತ್ತಾಯ್ತಾ ಇಲ್ವಲ್ಲ, ಕೇಳಿದೀನಿ ಅಂದ್ಮೇಕೆ ಅವ್ನು ಹೇಳಿದ ದಾರಿಲೇ ಹೋಗ್ಬೇಕು ಅಂತ bhadra ಅವ್ರು ಮಾತಾಡ್ಕೋತಾರೆ. ಯಾವ್ರೇ ನೀನು ಇಟ್ಟಂಗೆ ಆಗಲಿ. ಓ, ಚೆಕ್ ಪೋಸ್ಟ್ ಇಲ್ಲೇ ಇದೆ ಅಂದ್ಮ್ಯಾಕೆ ಕಾಡ್ಗೆ ಹೋಗೋ ದಾರಿ ಇದೇ ಇರ್ತದೆ. ಯಾರನ್ನ ಕೇಳಿ ಒಳಕ್ಕೆ ಹೋಗಮ್ಮ ಅನ್ನುವಾಗ ಅಲ್ಲೇ ಪಕ್ಕದಲ್ಲಿ ಕಾವಲ್ಗಾರ ಮಲಗಿರ್ತಾನೆ. ಓಹೋಹೋ, ಇಲ್ಲೇ ಇದಾನಲ್ಲ ಅಣ್ಣ. ಓಹೋ, ಅಣ್ಣ ಶಾನಿ ನಿದ್ದೆಗೆ ಹೋಗ್ಬಿಟ್ಟವನೇ. ಅಲ್ಲ, ಕಾವಲು ಕಾಯ್ಬೇಕಾಗಿರೋರೇ ಹಿಂಗೆ ಮೈ ಮರ್ತು ಮಲ್ಕೊಂಡ್ರೆ ಇನ್ನು ಕಾಡನ್ನ ಕಾವಲು ಕಾಯೋದು ಯಾರಪ್ಪ? ಓ ಅಣ್ಣ, ಗಾರ್ಡಣ್ಣ ಮಾತಾಡ್ಸಿದ್ರು ಅವರು ಎದ್ದೇಳೋದಿಲ್ಲ. ಆಗ bhadra ಅವ್ರು ಹೇಳ್ತಾರೆ, ಅಯ್ಯೋ ಪಾಪ ಅಣ್ಣ ಶಾನೆ ನಿದ್ದೆಗೆ ಜಾರ್ಬಿಟ್ಟವನೇ, ಏಟ್ ದಿನ ಆಗಿತ್ತೋ ಏನೋ ನಿದ್ದೆ ಮಾಡಿ, ನಮ್ಗ್ಯಾಕೆ ಬಂದ್ರ ಕೆಲಸವ ನೋಡವ. ಅಲ್ಲ, ಹೋಗೋ ದಾರಿನೇ ಇಷ್ಟೊಂದು ಭಯಂಕರವಾಗಿದೆ ಅಂದಮೇಲೆ ಇನ್ನು ಕಾಡಿನ ದಾರಿ ಇನ್ನೆಷ್ಟು ಭಯಂಕರವಾಗಿದ್ದದಪ್ಪ ಒಳಗೆ. ಅಲ್ಲೇ ಪಕ್ಕದಲ್ಲಿ ಕಾವಲ್ಗಾರ ಹತ್ರ ಬ್ಯಾಟ್ರಿ ಇರುತ್ತೆ, ಅದನ್ನು ನೋಡ್ಬಿಟ್ಟು ಈ ಬ್ಯಾಟ್ರಿ ಅಂತೂ ಈ ಅಣ್ಣ ಯೂಸ್ ಮಾಡಂಗೆ ಕಾಣಲ್ಲ, ನಂಗಾದರೂ ಕಾಡಲ್ಲಿ ಉಪಯೋಗಕ್ಕೆ ಬರ್ತದೆ, ಬೆಂಕಿಪಟ್ಟಣ ಕಾಡು ಅಂದ್ಮ್ಯಾಕೆ ಉಪಯೋಗಕ್ಕೆ ಬರ್ತದೆ ನೋಡುವಂಥ ಬೆಂಕಿಪಟ್ಟಣನೂ ಸಹ ತಗೋತಾರೆ bhadra ಅವರು. ಹಾಗೆ ಟಾರ್ಚ್ ಹಾಕೊಂಡು ನಿಧಾನವಾಗಿ ಕಾಡೊಳಗೆ ಬರ್ತಾರೆ bhadra ಅವರು. ಈ ಕಡೆ ನೋಡ್ರೆ ಕಾವಲು ಕಾಯೋ ಕಾವಲ್ಗಾರ, ನಾನು ತಂದಿರೋ ಬೆಂಕಿಪಟ್ಟಣ ನನ್ನ ಮಾತೆ ಕೇಳಲ್ಲ ಅಂತದಲ್ಲ, ಕೆಳಗಡೆನೆ ಬಿದ್ದೋಯ್ತಲ್ಲ, ಏನಪ್ಪ ಮಾಡೋದು? ಈ ಆನೆ ಕಾಟ ಬೇರೆ, ಬೀಡಿ ಬೇರೆ ಸೇದಬೇಕು, ಬೀಡಿ ಸೇದ್ಬೇಕಂದ್ರೆ ಕೆಳಕ್ಕಿಳಿದು ಪಟ್ಟಣ ತರಬೇಕು, ಹಾಳಾದ್ ಎಲ್ಲಿ ಬಿದ್ದದೋ ಏನೋ ಅಂತ ಕಾವಲ್ಗಾರ ಹೇಳ್ತಿರ್ತಾನೆ. ಈ ಕಡೆ ನೋಡಿದರೆ ಆನೆ ಹೊಂಚಾಗ್ತಾ ಇರುತ್ತೆ. ಮತ್ತೊಂದು ಕಡೆ bhadra ಅವರು ಟಾರ್ಚ್ ಹಾಕ್ಕೊಂಡು ಒಳಗಡೆ ಚಂದ್ರ ಕಿರಣ ಹೂವನ್ನು ಹುಡುಕ್ತಾ ಇರ್ತಾರೆ. ಆನೆ ಸೌಂಡಿಗೆ bhadra ಅವರು ನೋಡ್ಬಿಟ್ಟು ಸೈಲೆಂಟ್ ಆಗಿಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.